ಪುಸ್ತಕೀಯವಾಗಿ ನಾವು ಬೈಗಳ ಅಂತ ಕರಿತೀವಲ್ಲ, ಫಾಲ್ ಲ್ಯಾಂಗ್ವೇಜ್, ಅದು ಒಂದು ಭಾಷೆಯ ಬುಡಕಟ್ಟು, ಭಾಷೆಯ ನೆಲೆಗಟ್ಟಂತ ನಾವು ಹೇಳಬೇಕಾಗತ್ತೆ. ಅಂಥ ಒಂದು ಭಾಷಾ ಪ್ರಾವೀಣ್ಯತೆಯುಳ್ಳ ಪಪ್ಪಿ ಅನ್ನುವಂಥ ಚಿತ್ರದ trailer ನಿನ್ನೆ ರಿಲೀಸ್ ಆಗೈತಿ. ಅದರ ಒಂದು ರಿವ್ಯೂ ಮಾಡೋಕೆ ನಿಮ್ಮ ಮುಂದೆ ಬಂದೀವಿ ನಾವು. ನಮಸ್ಕಾರ, ದೃಶ್ಯವೇದಿಗೆ ಸ್ವಾಗತ. ಈ ಭಾಷೆಯಲ್ಲಿ ಬೈಗಳು ಇರಲೇಬೇಕಂತ ಹೇಳ್ತಾರೆ. ಅದಕ್ಕೆ ನಮ್ಮ ಪ್ರಾಣೇಶ್ವರ ಅದನ್ನ ಏನು ಹೇಳ್ತಾರೆ ಅಂತಂದ್ರೆ ಒಂದು ಅಬ್ಜೆಕ್ಟಿವ್ ಥರ ಹೇಳ್ತಾರೆ. ಅದಕ್ಕೆ ಅವ್ರ ಭಾಷೆಗೆ ಒಂದು ಅಬ್ಜೆಕ್ಟಿವ್ ಹೆಂಗಿರುತ್ತಲ್ಲ ಒಂದು ಗ್ರಾಮರಿಗೆ, ಹಂಗಂತ ಹೇಳ್ತಾರೆ. ಸೊ ಬೈಗಳವನ್ನ ನಾವು ತಪ್ಪಂತ ತಿಳ್ಕೊಳಂಗಿಲ್ಲ, ಅದ್ರ ಜನರ ನಾಡೆ ಮಿಡಿತದೊಳಗೆ ಹೋಗ್ಬಿಟ್ಟಿರ್ತೈತೆ ಅದು. ಅಂಥ ಬೈಗಳೇ ಪ್ರಮುಖವಾಗಿರುವಂಥ ಹೇಳ್ಬೇಕಾಗಿರೋ ವಿಷಯಗಳನ್ನು ಹೇಳುವ ಹೊತ್ನ್ಯಾಗ ನಮ್ಮ ಬಾಯಾಗ ಅವು ಬಂದ್ಬಿಡ್ತಾವೆ ಎಮೋಷ್ನಲ್ ಆಗಿ. ಆ ಎಮೋಷನ್ಸ್ಗಳನ್ನು ನಾವು ಹಿಡಿದಿಟ್ಕೊಳಕ್ಕೆ ಆಗೋದಿಲ್ಲ. ಅಂಥದ ಒಂದು ಚಿತ್ರ ಇದು ಪಪ್ಪಿ. ಇದ್ರಾಗ ಹೆಂಗದಾವ ಅಂತಂದ್ರೆ ಮಬ್ಬ ಮಬ್ಬ ಹಡಿಸಿಕೆ,
ಮಬ್ಬಡ್ಸಿಕ್ಕೆ ಫಸ್ಟ್ ನೀನ್ ಬಾಲೆ, ಆಮೇಲೆ ನೀನ್ ನಾಯಿನ್ ಕರ್ಕೊಂಬರಂತಿ.
ನಿಮ್ಮವನ ಪ್ಯಾಲಿ ಈ ಚಿತ್ರದೊಳಗೆ ಸರ್ವೇ ಸಾಮಾನ್ಯವಾಗಿ ಉಪಯೋಗ ಮಾಡ್ಯಾರ.
ಏ ಕನಕ, ಕತ್ತಿ ಎಲ್ಲಾರು ಕುಡಿಲಿ.
ಏಯ್ ಮಾ ಕತ್ತಲ್ ಕುಡ್ತಾರ ಯಾರ?
ಮೌನ ಹಾಲು ಕಾಲು ಕುಡಿಯೋದು ಬಿಟ್ಟು ಕತ್ತಿ ಎಲ್ಲಾರು ಕುಡಿಲಿ, ಕೈ ನಡ್ಗೋದ್ ನಿಂದಿರ್ತಾವ.
ಇದ್ರ ಹಿಂದೆ ಒಂದು ಸೀರಿಯಸ್ ಕಥೆನೂ ಐತೆ ಅಂತ ಹೇಳ್ಬೋದು. 4 ನಿಮಿಷದ ಒಂದು trailer ಇದು, ಭಾಳ ಹಾಸ್ಯಾಸ್ಪದವಾಗೈತಿ.
ಅದೇ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಹೂಲೆ ನೀನೇ ನಂಕಂದಿ.
ನಾ ಟೊಮೊಟೊ ಅನ್ಕೊಂಬಿಟ್ಟೇನಿ.
ಮಬ್ಬ.
ಅವು ಹೆಂಗದವ ಅಂತಂದ್ರೆ ಈಗ ನಾವು ನಮ್ಮ ಬಾಲ್ಯವನ್ನು ಕೂಡ ಇದು ನೆನಪಿಸುತ್ತೆ. ಹೆಂಗೆ ನೆನಪಿಸುತ್ತೆ ಅಂತಂದ್ರೆ ವಿಶೇಷವಾಗಿ ಹಳ್ಳಿಗರಿಗೆ, ಅಲ್ಲೇ ದೋಸ್ತ ಅರ್ಜೆಂಟ್ ಬಂದೈತಿ ಎಡಕ್ಕೆ ಹೋಗೋಣ ಬಾಲ್ಯ ಅಂತ ನಾವು ಕರೆಯಕ್ಕೆ ಹೋಗಿದ್ವಿ ಅವಾಗ ಗೆಳೆಯರನ್ನ.
ಯಾದಿ ಸ್ವಲ್ಪ ಅಲ್ಲಿ ಅರ್ಜುನ್ ಕೊಡಿ ಬರೋಣ.
ಮಗನ ನಂಗ್ ಅರ್ಜೆಂಟ್ ಬಂದಂಗ ನೀ ಹಿಂಗ ಬಂದೇನ್ಲೆ?
ಅದನ್ನು ಇದ್ರಾಗ ತೊಗೊಂಡ್ರೆ ಈ ರೀತಿ ತೊಗೊಂಡ್ರೆ ಅದರ ಅರ್ಥ ಬಯಲು ಶೌಚ ಐತೆ ಅಂತ ಹೇಳಿ ತೋರಿಸ್ತಾರ. ಹೊಳ್ಳಿ ಒಂದಿಷ್ಟು ಒಂದು ಹೆಣ್ಮಗಳಿಗೆ ಹೇಳ್ತಾನೆ, ಹೆಂಡತಿಗೆ ಹೇಳ್ತಾನೆ, ಏ ನಾನು ಮಾಡ್ಕೊಂಡಿದ್ದಕ್ಕೆ ನೀ ಬೆಂಗಳೂರು ನೋಡಿ ನೋಡಿ ಇಲ್ಲ ಅಂದ್ರೆ ಅಲ್ಲೇ ಒಲಿ ಊತಿದ್ದೆ ಅಂತ ಹೇಳ್ತಾನೆ ಇದ್ರಾಗ.
ನನ್ನನ್ನು ಮಾಡ್ಕೊಂಡ್ಕಿದ್ ಎಲ್ಲ ನೋಡ್ಬೇಕಾತು, ಇಲ್ಲಾಂದ್ರೆ ಒಲಿ ಮುಂದ್ ಕುಂತ್ಕೊಂಡು ಹೂದ್ಬೇಕಾಕತ್ತಲೇ ಪ್ಯಾಲಿ.
ಅವಾಗ ಆಕೆ ಹೇಳ್ತಾಳೆ, ಈಗ ಏನೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿಲ್ಲ, ಇಲ್ಲಿ ಅದನ್ನ ಮಾಡಾಕತ್ತೀನಿ ಬಾ ಅಂತ ಹೇಳ್ತಾರೆ.
ಈಗೇನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾನು ತಗ, ಈಗರು ಅಲ್ಲಿ ಮುಂದೆ ಅದನ್ನ ಊದಕತ್ತೀನಿ.
ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಹೊರಗೆ ಎಕ್ಸ್ಪೋಸ್ ಆಗಂಗಿಲ್ಲ. ಬೆಂಗಳೂರು ಅಂದ್ರೆ ಈಗೂ ಅವ್ರಿಗೊಂಥರ ಫಾರಿನ್ ಥರ ನೋಡ್ತಾರೆ ಅದನ್ನ ಅವರು. ಸೊ ಅದನ್ನ ಈ ರೀತಿ ತೋರ್ಸ್ಯಾರ. ಮತ್ತೊಂದು ಸೀನ್ ಒಳಗೆ ಒಬ್ಬ ಹೇಳ್ತಾನೆ, ಇವ್ನು ಇದು ಕಬ್ಬನ್ ಪಾರ್ಕ್ ಅಂತಾರ, ಇಲ್ಲಿ ಕಬ್ಬ ಇಲ್ಲಲ್ಲೋ ಅಂತ ಕೇಳ್ತಾರೆ.
ಕಬ್ಬಿನ ಪಾರ್ಕ್ ಅಂತಾರಲ್ಲ, ಇದು ಕಬ್ಬ ಇಲ್ಲಲ್ಲ.
ಅಂದ್ರೆ ಇಲ್ಲಿ ಹಳ್ಳಿಯರ ಒಂದು ಮುಗ್ಧತೆ ಕಾಣ್ತೈತಿ. ನೀವು ಆಮೇಲೆ ಇದ್ರಾಗ ಏನು ಹೇಳ್ಬೇಕಂದ್ರೆ ಇದ್ರಾಗ ಬರೀ ಅವರು ಎಮ್ಮಿ ಆಕಳ ಅಂತ ಹುಡುಗರು ಮಾತಾಡ್ತಿರ್ತಾರೆ. ಅವ್ರು ಇಬ್ಬರು ಗೆಳೆಯರು ಇರ್ತಾರ, ಆದಿ ಮತ್ತು ಪರ್ಶ್ಯ ಅಂತ ಹೇಳಿ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಎಮ್ಮೆ, ಆಕಳ.
ಅವೆರಡು ತಗೊಂಡ್ ಮೇಯ್ಸಕ್ ಹೋಗ್ರಿ ಇಬ್ರು ಎಲ್ಲಾದ್ರೂ.
ಎಮ್ಮಿ ಆಕಳದ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ತಿಳ್ಕೊಳ್ಬೇಕಾಗಿರೋದು ಏನಂತಂದ್ರೆ ಹಳ್ಳಿ ಹುಡುಗ್ರವ್ರು.
ಹೌದು, ನಮ್ ರಾಷ್ಟ್ರೀಯ ಪ್ರಾಣಿ ಆಕಳಲ್ಲ.
ಏ ಮಬ್ಬ, ಆಕಳಕ್ಕಿಂತ ಮುಂಚೆ ಎಮ್ಮಿತ್ಲೇ.
ಹಾ,
ಹಳ್ಳಿ ಒಳಗೆ ಹುಲಿ ಸಿಂಹ ಇದ್ರ ಬಗ್ಗೆ ಏನೋ ಕತೆ ಹೇಳಂಗಿಲ್ಲ. ಅವ್ರಿಗೇನಿದ್ರು ಎಮ್ಮಿ ಆಕಳ ಅಂದ್ರೆ ದನ ಕಾಯೋದು, ಹಾಲು ಹಿಂಡೋದು, ಸಗಣಿ ಬೆಳೆಯೋದು ಬೇರೆ ಇದೇ ಇರ್ತೈತಿ. ಆಮೇಲೆ ಈ ಚಿತ್ರ ಹೆಂಗಿರ್ತೈತಿ ಅಂತ ಹೇಳಿದ್ರೆ, ಒಂದು ಚಲನಚಿತ್ರ ನಿರ್ದೇಶಕರು ಹೆಂಗಿರ್ತಾರೆ ಅಂತ ಹೇಳಿದ್ರೆ, ಈ ರವಿ ಕಾಣದ್ದನ್ನ ಕವಿ ಕಾಂತಾನಂತ, ಕವಿ ಕಾಣದ್ದನ್ನ ಒಬ್ಬ ವಿಮರ್ಶಕ ಕಾಂತಾನಂತ, ರವಿ ಕಂಡದ್ದನ್ನ ಕವಿ ಕಂಡದ್ದನ್ನ ವಿಮರ್ಶಕ ಕಂಡದ್ದನ್ನ ಮೂರೇ ಜನ ಕಂಡದ್ದನ್ನ ಒಟ್ಟಿಗೆ ತಗೊಂಬಂದ್ ಕೊಡೋಣ ಒಬ್ಬ ಚಲನಚಿತ್ರ ನಿರ್ದೇಶಕ ಅಂತ ಹೇಳ್ಬೋದು.
ಯಾಕಪ್ಪ ಲೇಟು?
ಟೀಚರ್, ಅದು ಅದೇ ದಡ್ಡ ಬಂದತ್ತಂತ್ರಿ.
ಈ ನಿರ್ದೇಶಕರ ಹೆಸರು ಏನಂತಂದ್ರೆ ಇಲ್ಲೇ ಇವ್ರ ಹೆಸರು ಆಯುಷ್ ಮಳ್ಳಿ ಅಂತೇಳಿ. ಇವರು ಹಾಸ್ಯಾಸ್ಪದವಾಗಿ ಹೇಳ್ಕೊಂತ ಕಚ್ಗೋಳಿ ಹಿಡ್ಕೊಂತನ ಕಪಾಳ ಹೊಡ್ಯಾಕತ್ತಾರ ಸಮಾಜಕ್ಕೆ. ಇದರಲ್ಲಿ ನೀವು ಈ ಟ್ರೈಲರನ್ನ ಒಂದು ಸಲ ನೀವು ಹಾಸ್ಯಾಸ್ಪದವಾಗಿ ನೋಡಿಬಿಡ್ರಿ, ನಕ್ಕೊಂತ ನಕ್ಕೊಂತ ನೋಡ್ರಿ. ಇನ್ನೊಂದ್ಸಲ ನೋಡ್ಬೇಕಾದಾಗ ಸೀರಿಯಸ್ ಆಗಿ ನೋಡಿದ್ರೆ ಏನೇ ನಿಮಗೆ ವಿಷಯಗಳು ಕಾಣ್ತಾವಂದ್ರೆ, ಶಾಲೆ ಐತಿ, ಅದು ತಗಡಿಂದ ಐತಿ, ಕನ್ನಡ ಶಾಲೆ ತಗಡಿಂದ, ಅದಕ್ಕೊಂದು ಬಿಲ್ಡಿಂಗ್ ಇಲ್ಲ. ಆ ಶಾಲೆ ಒಳಗೆ ಯಾರಿಗೂ ಯೂನಿಫಾರ್ಮ್ ಇಲ್ಲ. ಮತ್ತು ಇವರು ಉತ್ತರ ಕರ್ನಾಟಕ ಭಾಗದಿಂದ ಬಂದರು. ಉತ್ತರ ಕರ್ನಾಟಕ ಅನ್ನೋದಕ್ಕಿಂತ ನಮ್ಮ ಕರ್ನಾಟಕದೊಳಗೆ ಪ್ರತಿ 11 ಕಿಲೋಮೀಟರ್ಗೆ ಒಂದು ಭಾಷೆ ಬದಲಾಕತ್ತೆ ಅಂತೇಳಿ ಹೇಳ್ತಾರೆ ಇತಿಹಾಸಕಾರರು. ಸೊ ಇದು ನಮ್ಮ ಕೊಪ್ಪಳ ಜಿಲ್ಲೆ ಆಸ್ಪಾಸಿನ ಭಾಷೆ ಅಂತ ಹೇಳ್ಬೋದು ನಾವು.
ನಿಮ್ಮ ದೂರ ಹೋದ್ಲಿ? ನಮ್ದ ಹೊಸಪೇಟೆ ಕುಲ್ಗೆಮ್ಮ. ಇವ್ ನಮ್ಮ ಮನೆ ದೇವ್ರಲ್ಲಿ ಏಕೆ?
ಈ ಭಾಷೆ ಇಟ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ, ಒಂದು ಸ್ಲಮ್ ಏರಿಯಾದಾಗ ಇರ್ತಾರೆ ಇವರು. ಅದರ ಅರ್ಥ ಇನ್ನೂ ನಮ್ಮ ಆ ಭಾಗ ಇನ್ನೂ ಡೆವಲಪ್ ಆಗಿಲ್ಲ. ಇಲ್ಲಿ ಬಂದವನು ಅವ್ರು ಹೇಳ್ತಾರಲ್ಲ, ಹೆಣ್ಮಗಳು ಆಗಲ್ಲ ಒಂದು ಮಾತು ಹೇಳಿನಲ್ಲ, ಇಲ್ಲಿ ಬಂದು ನಾನು ಏನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿಲ್ಲ, ನಾನು ಇಲ್ಲಿ ಬಂದು ಅದನ್ನ ಒಲಿ ಓದಾಕತ್ತೀನಿ ಅಂತ ಹೇಳುವಲ್ಲೇ ಒಂದು ಮಾರ್ಮಿಕತೆ ಐತಿ. ಅಂದ್ರೆ ಇಲ್ಲಿ ಬಂದು ಕೂಲಿ ಕೆಲಸನ ಮಾಡಕತ್ತಾರೆ ಬೆಂಗಳೂರಿಗೆ ಬಂದವರು. ಆ ಕೂಲಿ ಅಲ್ಲೇ ಸಿಕ್ಕಿದ್ರೆ ಅಲ್ಲೇ ಮಾಡ್ತಿದ್ರು ಅವರು. ಆ ಕೂಲಿ ಕೆಲಸನ ಸಿಗ್ಲಾರ್ದಕ್ಕೆ ಇಲ್ಲಿ ವಲಸೆ ಬಂದಾರ ಅಂತ ಹೇಳ್ಕೊಂಡು ನಮ್ಮ ಪರಿಸ್ಥಿತಿಯನ್ನು ಅವರು ತೋರಿಸೋ ಪ್ರಯತ್ನ ಮಾಡಕತ್ತಾರ.
ಒಂದ್ ದಿನಕ್ಕೆ 20 ಸತಿ ಉಚ್ಚಿ ಹೋದ್ನಿ ಅಂದ್ರ ಏಸಂತ್ರು ಒಗದಾಕ್ಲಿ, ಸಾಕಾಗಿ ಹೋಯ್ತು ನಿನ್ ಸಲುವಾಗಿ.
ಮತ್ತೊಂದ್ ಕಡೆ ಹುಡುಗರು ಇಬ್ರು ಲ್ಯಾಟ್ರಿನ್ ಹೋಗಿರ್ತಾರ. ಅವ ಹೇಳ್ತಾನೆ, ಇವನು ಅವ್ನು ಬೆಂಗಳೂರಾಗ ಉಸಿರಾಡಕ ಚಲೋ ಗಾಳಿ ಸಿಗುವಲ್ದು ಇಂಥದ್ರಾಗ ಇವನು ಅವ್ನು ಲ್ಯಾಟ್ರಿನ್ ಮಾಡಕ್ಕೆ ತನ್ನ ಗಾಳಿ ಬೇಕಂತ
ಅವನವ್ನ್ ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗವಲ್ತು, ಈ ನನ್ನ ಮಗಂಗೆ ಏಳಕ್ ತಣ್ಣನ್ ಗಾಳಿ ಬೇಕಂತ.
ಅನ್ನೋದ್ರೊಳಗೆ ನಮ್ಮ ನಗರೀಕರಣದ ಬಗ್ಗೆ ಕಪಾಳಕ್ಕೆ ಪಟ್ಟನ್ನು ಹೊಡೆದಂಗೆ ಮಾಡ್ತಾರೆ ಡೈರೆಕ್ಟರ್ ಇಲ್ಲಿ. ಅಂದ್ರೆ ಗಾಳಿನ ಚಲೋ ಇಲ್ಲ ಅಲ್ಲಿ, ಎಲ್ಲ ನಗರೀಕರಣ ಆಗ್ಬಿಟ್ಟೈತಿ, ಎಲ್ಲ ಹಾಳಾಗಿ ಹೊಂಟೈತಿ ಅಂತ ಹೇಳಿ ಹಿಂಗ ಒಂದು ಮಾರ್ಮಿಕ ವಿಷಯಗಳನ್ನ ಸೂಕ್ಷ್ಮವಾಗಿ ಎಕ್ಸ್ಪೋಸ್ ಮಾಡ್ಕೋಂತ ಹೋಗ್ತಾರೆ. ಈಗ ಕೊನೆಗೆ ಟೈಟಲಿಗೆ ಬರೋದಾದ್ರೆ ಪಪ್ಪಿ ಅಂದ್ರೆ ಒಂದು ನಾಯಿ ಕತೆ ಅಂತ ನಿಮ್ಗೆ ಗೊತ್ತಾಗ್ಬಿಟ್ಟಿರ್ತೈತಿ. ಈ ಟೈಟಲ್ನೊಳಗನ ಆ ಪಪ್ಪಿ ಅಂತ ಟೈಟಲ್ ಐತಲ್ಲ, ಅಲ್ಲೇ ಅವರು ನಾಯಿ ಹೆಜ್ಜೆ ಗುರುತುಗಳನ್ನ ಇಟ್ಟಾರ ಆ ಟೈಟಲ್ ಒಳಗೆ. ಸೊ ಒಂದು ಹುಡುಗಂದು ಮತ್ತು ನಾಯಿ ಪ್ರೀತಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತಾರೆ ಇದ್ರಾಗ ಅವರು.
ನನ್ನ ಜೊತೆ ಶಾಲೆಗೆ ಬರ್ತಿ ಪಪ್ಪಿ, ನನ್ನ ಫ್ರೆಂಡ್ನೆಲ್ಲ ಪರಿಚಯ ಮಾಡಿಸ್ತೀನಿ.
ಸೊ ಕೊನೆಗೆ ಸೀರಿಯಸ್ ಮ್ಯಾಟರ್ ಏನು ಬರ್ತೈತೆ ಅಂತಂದ್ರೆ, ನಾನು ಊರಿಗೆ ಹೊಂಟೀನಿ ಅಂದ್ರೆ ವಲಸೆ ಮುಗಿತೈತೆ ಅವ್ರದ್ದು, ನಾನು ನಮ್ಮ ಊರಿಗೆ ಹೊಂಟೀನಿ, ನೀನು ನಾ ಬೇಕಂದ್ರೆ ನನ್ನ ಜೊತೆಗೆ ಬಾ, ನೀವು ನಿಮ್ಮ ಓನರ್ ಬೇಕಾ ಓನರ್ ಜೊತೆಗೆ ಹೋಗ ಅಂತೇಳಿ ಮುಂದೆ ಹೊಕ್ಕಾನ ಹುಡುಗ. ಅವ್ನ ಹಿಂದೆ ನಾಯಿ ಕೆಳಗಿಳಿದ ಅವ್ನ ಹಿಂದೆ ಹೊಕ್ಕತಿ. ಅಲ್ಲಿಗೆ trailer ಮುಗಿತೈತಿ. ಸೊ ಇದು ಟ್ರೇಲರ್ನಲ್ಲಿ ನನ್ನ ಪ್ರಕಾರ 1% 2% ಅಷ್ಟೇ ಹೇಳಿರ್ಬೋದು. ಈ ವಿಷಯ ವಸ್ತು ಭಾಳ ಗಂಭೀರದ ವಿಷಯ ವಸ್ತು ತೊಗೊಂಡ್ರೆ ಒಂದು ನಾಯಿ ಪ್ರೀತಿ ಆಗಿರ್ಬೋದು, ಬೆಂಗಳೂರಾಗ ಒಂದು ನಾಯಿ ನೋಡೋ ರೀತಿ ಆಗಿರ್ಬೋದು, ಮನುಷ್ಯರು ನೋಡೋ ರೀತಿ ಆಗಿರ್ಬೋದು, ಅದನ್ನು ಭಾಳ ಚಂದ ಕಟ್ಟಿಕೊಡೋ ಪ್ರಯತ್ನ ಮಾಡಕತ್ತಾರ ಡೈರೆಕ್ಟ್ರು.
ಪಪ್ಪಿ, ಇವತ್ತು ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀನ್ ನನ್ನ ಜೊತೆ ಬರ್ತೀಯ?
ದಯವಿಟ್ಟು ಇದಕ್ಕೆಲ್ಲರೂ ಪ್ರೋತ್ಸಾಹಿಸ್ರಿ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಪ್ರಗತಿಪರರಿಗೊಂದು ವಿಶೇಷ ನಿವೇದನೆ ನಂದು ಏನಂತಂದ್ರೆ, ಈ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಈ ಬೆಂಗಳೂರು ಕರ್ನಾಟಕ ಅಂತ ಯಾವುದೂ ಇಲ್ಲ. ಈ ಒಂದು ಚಿತ್ರ, ಚಲನಚಿತ್ರ ಅಂತ ಬಂದಾಗ ನಾವು ಗಾಂಧಿನಗರ ಅಂತ ಹೇಳ್ತೀವಿ. ಗಾಂಧಿನಗರ ಅನ್ನುವಂಥದ್ದು ಒಂದು ಹೆಸರಿಗೆ ಅಷ್ಟೇ ಒಂದು ಏರಿಯಾ ಅದು. ಈ ಕನ್ನಡ ಚಲನಚಿತ್ರ ಮಂಡಳಿ, ಚಲನಚಿತ್ರ ರಂಗ ಯಾವುದೋ ಒಂದು ಮನಿ ಒಳಗೆ, ಯಾವುದೋ ಒಂದು ಬೀದಿ ಒಳಗೆ ಬಂದಿ ಆಗಿಲ್ಲ. ಅದನ್ನ ನಮ್ಮನ್ನು ನಾವು ಬಂದಿ ಮಾಡ್ಕೊಂಡಿವಿ. ಸೊ ನೀವು ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಬೆಂಬಲ ಕೊಡ್ತಿಲ್ಲ, ಗೌರವ ಕೊಡ್ತಿಲ್ಲ, ಅದು ಅವ್ರಿಗೇನು ಬೆಲೆ ಇಲ್ಲ ಅಂತ ಹೇಳೋಕಿನ ಮೊದ್ಲ, ಅಂದ್ರೆ ಒಂದು ಯಾವುದೋ ಒಂದು ದೊಡ್ಡ ಫಂಕ್ಷನ್ನಾಗ ಈ ರೀತಿ ಹೇಳೋಕಿನ ಮೊದ್ಲ ಇಂಥ ಉತ್ತರ ಕರ್ನಾಟಕ ಯುವ ಪ್ರತಿಭೆಗಳು ಮಾಡಿರೋ ಪ್ರಯತ್ನಕ್ಕೆ ನೀವು ಪ್ರೋತ್ಸಾಹ ಕೊಡ್ರಿ. ದಯವಿಟ್ಟು ಇದನ್ನ ನೋಡ್ರಿ, ಇದ್ರ ವಿಷಯ ವಸ್ತುವನ್ನು ಆಳವಾಗಿ ಅರ್ಥ ಮಾಡ್ಕೊಡ್ರಿ, ಎಲ್ಲರನ್ನೂ ಬೆಂಬಲಿಸ್ರಿ, ಎಲ್ಲರನ್ನೂ ಬೆಳೆಸ್ರಿ. ಇನ್ನೊಂದ್ಸಲ ಮತ್ತೊಂದ್ಸಲ ಹೇಳಕತ್ತೀನಿ, ಇದನ್ನು ನೋಡ್ರಿ. ಒಂದು ಸ್ವಪ್ರಯತ್ನದಿಂದ ಬಂದಿರುವಂಥ ಒಂದು trailer ಇದು. ಆಲ್ರೆಡಿ ಒಂದ ದಿನದಾಗ 2.5 ಲಕ್ಷ ವ್ಯೂಸ್ ಆಗೈತಿ. ಇದೊಂದು ಸಾಮಾನ್ಯ ವಿಷಯ ಅಲ್ಲ. ಸೊ ಎಲ್ಲ ನಾವು ಕೇಳ್ಪಟ್ಟಂಗೆ ಚಲನಚಿತ್ರದೊಳಗೆ ಗಾಡ್ ಫಾದರ್ ಇರಬೇಕು, ದೊಡ್ಡ ಬ್ಯಾನರ್ ಇರಬೇಕು. ಈ ಬ್ಯಾನರ್ ಹೆಸರು ಕೇಳಿದ್ರೆ ಒಂದು ಹಳ್ಳಿ ಹೆಸರು ಥರ ಐತಿ, ಬಿ ಬಿ ಸಂಕನೂರ್ ಬ್ಯಾನರ್ ಅವರು ಇದು. ನೆಕ್ಸ್ಟ್ ಇದ್ರ ಪ್ರೊಡ್ಯೂಸರ್ ಬಂದು Anadappa Sankanur ಅವರು. ಅಂದ್ರೆ ಪ್ಯೂರ್ಲಿ ನಮ್ಮ ಗ್ರಾಮೀಣ ಸೊಗಡಿನ ಜನರ ಕಂಡಂಗೆ ಕಾಣ್ತಾರೆ ಇವರು. ಆ ಸ್ಟೋರಿನ ಭಾಳ ರಾ ಆಗಿ ಬರ್ದಾರ, ಹಸಿ ಹಸಿಯಾಗೈತಿ, ನೋಡಾಕ ಒಂದು ಕುತೂಹಲ ಐತಿ, ಒಂದು ಹಾಸ್ಯಾಸ್ಪದವಾಗೈತಿ.
ವರ್ಷ ನಾಯಿ ಕುನ್ನಿ ಹೊತ್ಕೊಂಬಂದ್ಬಿಟ್ಟಿ ಅಲ್ಲ.
ಕುನ್ನೆಲ್ ಬೈದ್ರ ಸರ್ ಪಪ್ಪಿ ಅಂತ.
ಆ.
ಸೀರಿಯಸ್ ಮ್ಯಾಟ್ರನ್ನ ಪುರಾಣ ಹೇಳ್ದಂಗೆ ಪಿಟುಲ್ಕ್ ಹೋದಂಗೆ ಕೊಯ್ಯಾಕತ್ರ ಜನ ಎದ್ದು ಹೋಗ್ಬಿಡ್ತಾರೆ. ಸೊ ಅದಕ್ಕೆ ಇವರು ಭಾಳ ಸೂಕ್ಷ್ಮವಾಗಿ ಸೌಮ್ಯವಾಗಿ ಕಚಗಳು ಹಿಡ್ಕೋಂತ ನಮ್ಮ ವಿಷಯ ವಸ್ತುಗಳ ನಮ್ಮ ಮನಸ್ಸು ಮುಟ್ಟಿಸುವಂಥ ಒಂದು ಪ್ರಯತ್ನ ಮಾಡಕತ್ತಾರ. ದಯವಿಟ್ಟು ಎಲ್ಲರೂ ಇದನ್ನ ನೋಡ್ರಿ, ಹಾರೈಸ್ರಿ ಅಂತ ಹೇಳ್ತೀನಿ. ನಮಸ್ಕಾರ.